ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಮೆಜರ್ಮೆಂಟ್ ಟೇಪ್ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸಬ್ರು ಏನು ಕಲಿತಾ ಇದ್ದೀರಾ ಈಗ, ಅವರಿಗೆ ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ. ಯಾಕಂದರೆ ಎಲ್ಲರಿಗೂ ಮೆಜರ್ಮೆಂಟ್ ಟೇಪ್ ಬಗ್ಗೆ ಗೊತ್ತಿರೋದಿಲ್ಲ. ಸೊ ಇದರಲ್ಲಿ ಇಂಚಿನ ಪ್ರಕಾರ ನಾವು ಬ್ಲೌಸ್ ಆಗಲಿ, ಚೂಡಿ ಆಗಲಿ, ಯಾವುದೇ ಒಂದು ಗೌನು, ಫ್ರಾಕು ಯಾವುದೇ ಆದರೂ ಕೂಡ ನಾವು ಇಂಚು ಲೆಕ್ಕದಲ್ಲಿ ಮಾರ್ಕಿಂಗ್ ಮಾಡಿ ಕಟ್ ಮಾಡ್ತೀವಲ್ವ, ಅದನ್ನು ಯಾವ ರೀತಿ ಮಾರ್ಕಿಂಗ್ ಮಾಡೋದು, ಒಂದು ಕಾಲು ಇಂಚು, ಎರಡು ಕಾಲು ಇಂಚು, ಮೂರು, ಮೂರುವರೆ, ನಾಲ್ಕು, ನಾಲ್ಕೂವರೆ ಈ ಥರ ಎಲ್ಲ ಹೇಳ್ತಾರೆ, ಮೂರು ಮುಕ್ಕಾಲು. ಸೊ ನಿಮಗೆ ಟೇಪಲ್ಲಿ ಯಾವ ರೀತಿ ಅದನ್ನು ಮಾರ್ಕ್ ಮಾಡೋದು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಟೇಪ್ ಏನಿದೆ ಅದ್ರ ಬಗ್ಗೆ ಡೀಟೇಲ್ಸು ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ಸೊ ಇದು ಬೇಕ್ ಬೇಸಿಕ್ ಟೂಲ್ಸ್ ಏನಿದೆ tailoring ಟೂಲ್ಸಲ್ಲಿ ಟೇಪ್ ಕೂಡ ಮೇಯ್ನಾಗಿ ಬೇಕೇ ಬೇಕು. ಸೊ ಇದ್ರ ಬಗ್ಗೆ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲು ನಾನೀಗ ಇಂಚಸ್ ಏನು ಇದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಂಚಸ್ ಅಂದರೆ ನೋಡಿ, ಇಲ್ಲಿ ಇದು ಝೀರೋ, ಇದು ಝೀರೋ ಇಂದ ಇಲ್ಲಿಗೆ ಒಂದು ದೊಡ್ಡ ಗೆರೆ ಏನು ಬಂದಿದೆ ಇದನ್ನು ನಾವು ಇಂಚು ಲೆಕ್ಕ ಹೇಳ್ತಾ ಹೋಗ್ತೀವಿ. ನೋಡಿ, ಎಲ್ಲ ಕಡೆನೂ ನಂಬರ್ ಪಕ್ಕ ಏನು ದೊಡ್ಡ ಲೈನ್ ಬಂದಿದೆ ಇದನ್ನು ನಾವು ಇಂಚು ಅಂತ ಕರಿತೀವಿ. ಸೊ ಇಲ್ಲಿಂದ ಇಲ್ಲಿಗೆ ಒಂದು ಇಂಚು ಅಂತ ಹೇಳ್ತೀವಿ. ಸೊ ನೀವು ಮಾರ್ಕ್ ಮಾಡ್ಬೇಕಾದ್ರೆ ಯಾವಾಗಲೂ ಈ ರೀತಿ ನೋಡಿ, ಇಲ್ಲಿ ಇಟ್ಕೊಂಡಾಗ ನಿಮಗೆ ಒಂದು ಇಂಚು ಬೇಕು ಅಂತಂದರೆ, ಸೊ ಇಲ್ಲಿ ಝೀರೋ, ಈ ಝೀರೋ ಇಂದ ನಿಮಗೆ ಈ ದೊಡ್ಡ ಲೈನ್ ಏನು ಬಂದಿದೆ ಇದನ್ನು ನಾವು ಒಂದು ಇಂಚು ಅಂತ ಕರಿತೀವಿ. ಸೊ ಎರಡು ಇಂಚಿಗೆ ಮಾರ್ಕ್ ಮಾಡಿ ಅಂದಾಗ ನೀವು ಈ ನಂಬರ್ ಟೂ ಏನಿದೆ ಅದ್ರ ಪಕ್ಕದ ದೊಡ್ಡ ಲೈನ್ ಏನಿದೆ ಆ ಲೈನ್ ಮೇಲೆ ಮಾರ್ಕ್ ಮಾಡಬೇಕು, ನಂಬರ್ ಮೇಲಲ್ಲ. ಸೊ ಇದೇ ರೀತಿ ನೀವು ಮೂರನೇ ಇಂಚು, ನಾಲ್ಕು ಇಂಚು, ಐದು ಇಂಚು ಈ ಡೀಪ್ ತೆಗಿಯೋದಾಗಲಿ, ಆರ್ಮೋಲ್ ಇಳಿಸೋದಾಗಲಿ, ಶೋಲ್ಡರ್ ಇಡ್ಬೇಕಾದ್ರೆ ಆರು ಇಂಚು ಇಡಿ ಅಂತಾರೆ. ಸೊ ನಿಮಗೆ ಗೊತ್ತಾಗೋದಿಲ್ಲ ಅವಾಗ ಅಲ್ವಾ. ಸೊ ಇಂಚು ಅಂದರೆ ಈ ಒಂದು ದೊಡ್ಡ ಲೈನ್ ಏನು ಬಂದಿದೆ ಇದನ್ನು ನಾವು ಇಂಚು ಅಂತ ಕರಿತೀವಿ. ಸೊ ನಿಮಗೆ ಆರು ಇಂಚ್ ಬೇಕು ಅಂತಂದರೆ ಆರು ಇಂಚು ಇಲ್ಲಿ ನೋಡಿಬಿಟ್ಟು ನಂಬರು ಅದ್ರ ಪಕ್ಕ ಏನು ದೊಡ್ಡ ಗೆರೆ ಇದೆ ಈ ಒಂದು ಲೈನಿಗೆ ಮಾರ್ಕ್ ಮಾಡಬೇಕು. ಯಾವಾಗಲೂ ನಾವು ಇದು ಏನಿದೆ ಸ್ಟಾರ್ಟಿಂಗು ಇದನ್ನು ಝೀರೋ ಲೆಕ್ಕದಲ್ಲಿ ತಗೋಬೇಕು. ಯಾವಾಗಲೂ ಇಲ್ಲಿಂದಲೇ ನಾವು ಇಡಬೇಕು ಟೇಪ್ ಅನ್ನೋದು. ಸೊ ಅವಾಗ ನಂಬರ್ ಏನಿದೆ ಅದ್ರ ಪಕ್ಕ ಇರ್ತಕ್ಕಂಥ ದೊಡ್ಡ ಗೆರೆಗೆ ನಾವು ಇಂಚು ಅಂತ ಕರೆಯೋದ್ರಿಂದ ನೀವು ನೋಡ್ಕೋಬೇಕು. ಏಳು ಇಂಚು, ಎಂಟು ಇಂಚು, ಒಂಬತ್ತು ಇಂಚು ಈ ಥರ ಎಲ್ಲ ಅಳತೆ ಏನು ಮೆಜರ್ಮೆಂಟ್ ತೊಗೊತೀರಲ್ಲ ಅವಾಗ ಬರ್ಕೊಂಡಿರ್ತೀರ. ಸೊ ಏಳು ಇಂಚು ಅಂದಾಗ ನಾವು ಏಳು ಇಂಚಿಗೆ ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿಂದ ದೊಡ್ಡ ಲೈನ್ ಎಲ್ಲಿದೆ ಅಲ್ಲಿಂದ ಇಲ್ಲಿವರೆಗೂ ಬರ್ತಾ ಇದೆ ಅಲ್ವಾ. ಸೊ ಇಲ್ಲಿಗೆ ನೀವು ಏಳು ಇಂಚನ್ನು ಲೆಕ್ಕದಲ್ಲಿ ಮಾರ್ಕ್ ಮಾಡ್ಕೋಬೇಕು. ಸೊ ಇದು ಇಂಚು. ಈಗ ನೆಕ್ಸ್ಟ್ ನಾವು ಈ ಇಂಚಲ್ಲೇ ಕಾಲು ಇಂಚು, ಅರ್ಧ ಇಂಚು ಮತ್ತು ಮುಕ್ಕಾಲು ಇಂಚು ಅಂತ ಹೇಳ್ತೀವಿ. ಸೊ ಇದರಲ್ಲಿ ಕಾಲು ಇಂಚು ತೋರ್ಸೋಕ್ಕೆ ಇದು ಮೆಟಲ್ ಅಡ್ಡ ಇದೆ, ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಇಂಚು ಪಕ್ಕ ಇದು ಏನು ಸಣ್ಣ ಇದು ಬಂದಿದೆ, ಇದನ್ನು ನಾವು ಒಂದು ಪಾಯಿಂಟ್ ಅಂತ ಕರಿತೀವಿ. ಒಂದು ಇಂಚು ಒಂದು ಪಾಯಿಂಟು, ಒಂದು ಇಂಚು ಎರಡು ಪಾಯಿಂಟಿಗೆ ಮಾರ್ಕ್ ಮಾಡಿ ಅಂತಾರೆ. ಸೊ ಅದನ್ನು ನಾವು ಒಂದು ಕಾಲು ಇಂಚು ಅಂತಲೂ ಕರಿತೀವಿ. ಸೊ ಪ್ರತಿಯೊಂದು ನಂಬರ್ ಪಕ್ಕನೂ ಏನು ಎರಡು ಲೈನ್ ಬರುತ್ತೆ ಅದೆಲ್ಲದು ಕಾಲು. ಈಗ ಒಂದು ಇಂಚು ಪಕ್ಕ ಎರಡು ಏನಿದೆ ಇದು ಲೈನ್ಗೆ ಇದು ಕಾಲು ಇಂಚು, ಒಂದು ಕಾಲು ಇಂಚು ಅನ್ನೋ ಲೆಕ್ಕ. ಸೊ ಒಂದು ಕಾಲು ಇಂಚಿಗೆ ಮಾರ್ಕ್ ಮಾಡಿ ಅಂತ ಹೇಳ್ತೀವಲ್ವ ನೀವು. ಅವಾಗ ಏನು ಮಾಡ್ಬೇಕು ನೀವು ಅಂದರೆ ಈ ಒಂದು ಕಾಲು ಇಂಚು ಇಲ್ಲಿದೆ ನೋಡಿ, ಇದು ಈ ಲೈನು ಇಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಒಂದು ಕಾಲು ಇಂಚು ಬಿಡಿ ಅಂತ ಹೇಳ್ತಾರೆ, ಅಥವಾ ಎರಡು ಕಾಲು ಇಂಚು ಬಿಡಿ ಅಂತ ಹೇಳ್ತಾರೆ. ಅವಾಗ ನೋಡಿ ಇಲ್ಲಿಂದ ಇಲ್ಲಿಗೆ ಎರಡು ಕಾಲು ಇಂಚು ಬರುತ್ತೆ. ಸೊ ಈ ನಂಬರ್ ಏನಿದೆ, ಈ ನಂಬರ್ ಎರಡು ಪ ಏನು ಗೆರೆ ಬರುತ್ತಲ್ವ, ಇದು ಕಾಲು ಇಂಚು. ಸೊ ಅರ್ಧ ಇಂಚು ಅಂದರೆ ನೋಡಿ ಇದು. ಸೊ ಇಲ್ಲೇನು ಗೆರೆ ಬಂದಿದೆ ಹಾಫು, ಸೊ ಇದು ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು, ಇಲ್ಲಿ ಕಾಲು ಇಂಚು ಲೆಕ್ಕ ಇಲ್ಲಿ ಬರುತ್ತೆ. ಇದು ಮೆಟಲ್ ಇರೋದ್ರಿಂದ ಕಾಣಿಸ್ತಾ ಇಲ್ಲ. ಸೊ ಆಗ ಇದು ಕಾಲು ಇಂಚು ಆದರೆ ಇದು ಅರ್ಧ ಇಂಚು. ಮತ್ತು ಇಲ್ಲಿ ಏನು ಇನ್ನೊಂದು ಗೆರೆ ಬಂದಿದೆ ಅಲ್ವಾ, ಎರಡು ಗೆರೆ ಆದಮೇಲೆ ಇದನ್ನು ಮುಕ್ಕಾಲು ಇಂಚು ಅಂತ ಹೇಳ್ತೀವಿ. ಕಾಲು ಇಂಚು, ಅರ್ಧ ಇಂಚು, ಮುಕ್ಕಾಲು ಇಂಚು, ಒಂದು ಇಂಚು. ಸೊ ಅದೇ ರೀತಿ ಪ್ರತಿಯೊಂದು ಇಂಚುಗಳ ಮಧ್ಯೆ ಈ ರೀತಿ ಬರ್ತಾ ಹೋಗುತ್ತೆ ನೋಡಿ. ಒಂದು ಕಾಲು ಇಂಚು, ಒಂದೂವರೆ ಇಂಚು, ಒಂದು ಮುಕ್ಕಾಲು ಇಂಚು ಮತ್ತು ಎರಡು ಇಂಚು. ಗೊತ್ತಾಗ್ತಿದೆ ಅಲ್ವಾ? ಸೊ ಈ ಎರಡೆರಡು ಪಾಯಿಂಟಿಗೂ ಕಾಲು ಇಂಚು, ಅರ್ಧ ಇಂಚು, ಮುಕ್ಕಾಲು ಇಂಚು ಬರ್ತಾ ಹೋಗುತ್ತೆ. ಸೊ ಒಂದು ಇಂಚಲ್ಲಿ ನಿಮಗೆ ಎಷ್ಟು ಲೈನ್ ಬರುತ್ತೆ ಅನ್ನೋದು ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಇದು ಸೇರಿಸಿ ಎಂಟಾಗುತ್ತೆ. ಸೊ ಈ ಒಂದು ಇಂಚು ಈ ನಂಬರ್ ಮಧ್ಯ ನಿಮಗೆ ಏಳು ಲೈನ್ಸ್ ಇರುತ್ತೆ. ಆದರೆ ಇದನ್ನು ಸೇರಿಸ್ಬಿಟ್ಟು ನಾವು ಹೇಳಬೇಕು ಎಂಟು ಅಂತ. ಒಂದು ಇಂಚ್ ಆದಮೇಲೆ ನೆಕ್ಸ್ಟ್ ನಮಗೆ ಸಿಗೋದು ಎಂಟು ಗೆರೆಗಳು ಸಿಗ್ತವೆ. ಸೊ ಇಲ್ಲೇನು ಬರುತ್ತಲ್ವ, ಒಂದು ಪಾಯಿಂಟ್ ಆದಮೇಲೆ ಇನ್ನೊಂದು ಪಾಯಿಂಟಿಗೆ ಕಾಲು ಇಂಚು ಅಂತ ಹೇಳ್ತೀವಿ. ಮತ್ತು ಒಂದು ಪಾಯಿಂಟಾಗಿ ಇನ್ನೊಂದು ಪಾಯಿಂಟಿಗೆ ಅರ್ಧ ಇಂಚು ಅಂತ ಹೇಳ್ತೀವಿ. ಮತ್ತು ಒಂದು ಪಾಯಿಂಟಾಗಿ ಇನ್ನೊಂದು ಪಾಯಿಂಟಿಗೆ ಮುಕ್ಕಾಲು ಇಂಚು ಅಂತ ಹೇಳ್ತೀವಿ. ಸೊ ಈಗ ಕಾ ಒಂದು ಇಂಚಾಯಿತು, ಒಂದು ಕಾಲು, ಒಂದೂವರೆ, ಒಂದು ಮುಕ್ಕಾಲು ಇಂಚು ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈ ಥರ ಈ ಟೇಪಲ್ಲಿ ನೋಡಿ ಒಂದು ಇಂಚು, ಎರಡು ಇಂಚು, ಮೂರು ಇಂಚು, ನಾಲ್ಕು ಇಂಚು ಅಂತ ಹೇಳಿ ಇಡೀ ಟೇಪಲ್ಲಿ ನಿಮಗೆ ಎಷ್ಟಿರುತ್ತೆ ಅನ್ನೋದು ತೋರಿಸ್ತಾ ಇದ್ದೀನಿ ಇಲ್ಲಿ.
ಸೊ ಇದು ಅರವತ್ತು ಇಂಚು ಇರುತ್ತೆ, ಒಂದು ಟೇಪಲ್ಲಿ ಅರವತ್ತು ಇಂಚು ಇರುತ್ತೆ ನಿಮಗೆ. ಇಲ್ಲಿ ಮೆಟಲ್ ಇರೋದ್ರಿಂದ ಕಾಣೋದಿಲ್ಲ ಅದು. ಸೊ ಹಾಗಾಗಿ ಈ ಒಂದು ಫುಲ್ಲು ಈ ಕಡೆ ಸೈಡು ನಿಮಗೆ ಇಂಚು ಲೆಕ್ಕದಲ್ಲಿ ಸಿಗುತ್ತೆ. ಯಾವಾಗಲೂ ಇಲ್ಲಿ ಅರವತ್ತು ಇಂಚು ನಿಮಗೆ ಸಿಗುತ್ತೆ. ಈಗ ನೆಕ್ಸ್ಟು ಬ್ಯಾಕ್ ಸೈಡಿಗೆ ಹೋದರೆ ಈ ಕಡೆ ಸೈಡು ಇದನ್ನು ನಾವು ಈ ಸೈಡಿಂದ ನೋಡಬೇಕಾಗತ್ತೆ. ಇಂಚ್ ಲೆಕ್ಕದಲ್ಲಾದರೆ ಈ ಸಣ್ಣ ಮೆಟಲ್ ಬಂದಿರುತ್ತಲ್ಲ, ಈ ಕಡೆಯಿಂದ ತಗೋಬೇಕಾಗತ್ತೆ. ಸೆಂಟಿಮೀಟರ್ ಲೆಕ್ಕದಲ್ಲಿ ನೋಡೋದಾದರೆ ಇಲ್ಲಿ ಎರಡೂ ಕೂಡ ಇರುತ್ತೆ, ಇಂಚಸ್ಸು ಇರುತ್ತೆ, ಸೆಂಟಿಮೀಟರು ಕೂಡ ಇರುತ್ತೆ. ಸೊ ಇಲ್ಲಿ ಏನಿದೆ ಅಲ್ವಾ, ಇಲ್ಲಿ ಇದು ಒಂದು ಇಂಚ್, ಇಲ್ಲಿ ಒಂದು ಸೆಂಟಿಮೀಟರ್ ಇರುತ್ತೆ, ಕಾಣೋದಿಲ್ಲ ನಿಮಗೆ. ಒಂದು ಸೆಂಟಿಮೀಟರ್ ಮಾರ್ಕ್ ಮಾಡಿ ಅಂದಾಗ ನೀವು ಇಲ್ಲಿಂದ ಇಲ್ಲಿಗೆ ಎಷ್ಟು ಗ್ಯಾಪ್ ಇದೆ ಅದನ್ನು ನೋಡಿಕೊಂಡು ನೀವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದು ಝೀರೋ, ಯಾವಾಗಲೂ ಝೀರೋಯಿಂದನೇ ನಾವು ತಗೋಬೇಕು. ಇಲ್ಲಿಂದ ಇಲ್ಲಿಗೆ ಒಂದು ಸೆಂಟಿಮೀಟರು, ಮತ್ತು ಇಲ್ಲಿಂದ ಇಲ್ಲಿಗೆ ಎರಡು ಸೆಂಟಿಮೀಟರು. ಇದರಲ್ಲೂ ಮಧ್ಯೆ ಮಧ್ಯ ಗೆರೆಗಳು ಬಂದಿದ್ದಾವೆ, ಅದರಲ್ಲೇ ಅರ್ಧ ಸೆಂಟಿಮೀಟರಲ್ಲೇ ಅರ್ಧ ಅನ್ನೋ ಲೆಕ್ಕ ತಗೊಂಡಾಗ ಇದು ಲೆಕ್ಕಕ್ಕೆ ಬರುತ್ತೆ. ಈ ಎಕ್ಸ್ಪರ್ಟು ಟೈಲರ್ಸ್ಗಳೆಲ್ಲ ಏನಿರ್ತಾರೆ, ಒಂದು ಪಾಯಿಂಟು ಬಿಡ್ದಂಗೆ ಅವರು ಮಾರ್ಕ್ ಮಾಡ್ಕೊಂಡು ಹೊಲಿಯೋದ್ರಿಂದ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಹಾಗಾಗಿ ಇಲ್ಲಿ ಸೆಂಟಿಮೀಟರು ಇದೆ ನೋಡಿ, ಒಂದು ಸೆಂಟಿಮೀಟರು, ಎರಡು ಸೆಂಟಿಮೀಟರು. ಎರಡು ಸೆಂಟಿಮೀಟರ್ ಅಂದರೆ ಇದು ಈ ನಂಬರ್ ಪಕ್ಕ ದೊಡ್ಡ ಗೆರೆ ಏನಿದೆ ಇದನ್ನು ಸೆಂಟಿಮೀಟರ್ ಲೆಕ್ಕ. ಇಲ್ಲಿಂದ ಇಲ್ಲಿಗೆ ಮತ್ತೊಂದು ಸೆಂಟಿಮೀಟರ್ ಅಂದರೆ ಮೂರು ಸೆಂಟಿಮೀಟರು, ನಾಲ್ಕು ಸೆಂಟಿಮೀಟರ್, ಐದು ಸೆಂಟಿಮೀಟರು, ಆರು ಸೆಂಟಿಮೀಟರು. ಈ ಥರ ನೀವು ಅಂಗಡಿಗೆ ಹೋದಾಗ ಮೀಟ್ರುಗಟ್ಟಲೆ ಲೆಕ್ಕಕ್ಕೆ ಇದು ತೊಗೊತೀರಲ್ವ ಬಟ್ಟೆ, ನಮಗೆ ಒಂದು ಮೀಟ್ರು ಬಟ್ಟೆ ಕೊಡಿ, ಎರಡು ಮೀಟ್ರ್ ಬಟ್ಟೆ ಕೊಡಿ ಅಂತ. ಸೊ ಈ ಸೆಂಟಿಮೀಟರಲ್ಲಿ ಹೇಗೆ ಗೊತ್ತಾಗುತ್ತೆ ಅಂತ ಅಂದರೆ, ಇಲ್ಲಿ ನೀವು ಹಂಡ್ರೆಡ್ ಹುಡುಕ್ಬೇಕು ಫಸ್ಟು. ಸೊ ನೋಡಿ ಇಲ್ಲಿ ಇಲ್ಲಿ ಏನಿದೆ ಹಂಡ್ರೆಡು, ಇದನ್ನು ನಾವು ಒಂದು ಮೀಟ್ರ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಹಂಡ್ರೆಡ್ ಪಕ್ಕ ಏನು ದೊಡ್ಡ ಗೆರೆ ಇದೆ ಅಲ್ವಾ, ಇದನ್ನು ಇಲ್ಲಿ ಬರುತ್ತೆ ನೋಡಿ. ಅಂದರೆ ಮೂವತ್ತೊಂಬತ್ತುವರೆಗೆ ಒಂದು ಪಾಯಿಂಟು ಕಡಿಮೆ ಇದೆ. ಈ ನೂರು ಸೆಂಟಿಮೀಟ್ರ್ ಅಂದರೆ ನೀವು ಇಂಚಿನ ಲೆಕ್ಕ ನೆನ್ಪಿಟ್ಕೊಳ್ಳೋದಾದರೆ ಮೂವತ್ತೊಂಬತ್ತು ಪಾಯಿಂಟ್ ಕಾಲು ಇಂಚಿಗೆ ಒಂದು ಜಾಸ್ತಿ ಅಥವಾ ಅರ್ಧ ಇಂಚಿಗೆ ಒಂದು ಪಾಯಿಂಟು ಕಡಿಮೆ. ಸೊ ನೀವು ಅಳತೆ ಮಾಡ್ಬೇಕಾದ್ರೆ ಯಾವಾಗಲೂ ಬಟ್ಟೆ ಅನ್ನೋದು ನೂರು ಸೆಂಟಿಮೀಟರ್ ಅಂದರೆ ಒಂದು ಮೀಟರ್ ಲೆಕ್ಕ, ನೂರು ಸೆಂಟಿಮೀಟರ್ಗೆ ಒಂದು ಮೀಟರ್ ಲೆಕ್ಕ. ಸೊ ಅಳತೆ ಮಾಡೋದು ನಿಮಗೆ ತೋರಿಸ್ತೀನಿ ಈಗ. ಸೊ ನಾನಿಲ್ಲಿ ಒಂದು ಬ್ಲೌಸ್ ಪೀಸು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ಒಂದು ಎಷ್ಟು ಸೆಂಟಿಮೀಟರ್ ಇದೆ ಅಂತ ಗೊತ್ತಿಲ್ಲ, ಈಗ ನೋಡೋಣ ಅದು ಎಷ್ಟು ಸೆಂಟಿಮೀಟರ್ ಬರುತ್ತೆ ಅಂತ. ಸೊ ನೋಡಿ, ಈ ಎಡ್ಜ್ ಏನಿದೆ, ಈ ಎಡ್ಜಿಂದ ನಾವು ಇಲ್ಲಿ ಇಟ್ಕೊತ ಹೋಗ್ಬೇಕು ಈ ರೀತಿ.
ಸೊ ಯಾವ ಸೆಂಟಿಮೀಟರ್ ಲೆಕ್ಕ ಮಾಡ್ಬೇಕಾದ್ರೆ ಯಾವಾಗಲೂ ಸೆಂಟಿಮೀಟರ್ನೇ ಇಟ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊತ ಹೋಗ್ಬೇಕು. ಸೊ ನಿಮಗೆ ಹಂಡ್ರೆಡ್ ಎಲ್ಲಿ ಬರುತ್ತೋ ಅದನ್ನು ನೀವು ಒಂದು ಮೀಟ್ರ್ ಲೆಕ್ಕ ತಗೋಬೇಕು. ನೋಡಿ, ಇದು ತೊಂಬತ್ತೇಳು ಸೆಂಟಿಮೀಟರ್ ಇದೆ, ತೊಂಬತ್ತಾರು ಸೆಂಟಿಮೀಟರ್ ಅಂದರೆ ಒಂದು ಮೀಟರ್ಗಿಂತ ನಾಲ್ಕು ಸೆಂಟಿಮೀಟ್ರು ಕಡಿಮೆನೇ ಇದೆ ಇದು. ಸೊ ಇಲ್ಲಿ ಬಂದಿದ್ರೆ ಈ ಬಟ್ಟೆ ಒಂದು ಮೀಟ್ರ್ ಇದೆ ಅನ್ನೋದು ಗೊತ್ತಾಗ್ತಿತ್ತು ನಿಮಗೆ. ಸೊ ಇನ್ನೂ ಕಡಿಮೆನೇ ಬರ್ತಾ ಇದೆ ನಾಲ್ಕು ಸೆಂಟಿಮೀಟರು. ಹಾಗಾಗಿ ಈ ಒಂದು ಬ್ಲೌಸ್ ಪೀಸ್ ಏನಿದೆ ತೊಂಬತ್ತಾರು ಸೆಂಟಿಮೀಟರ್ ಬಟ್ಟೆ ಅಂತ ಹೇಳಬೇಕು ನೀವು. ಇದರಲ್ಲೇ ನಿಮಗೆ ಅರ್ಧ ಸೆಂಟಿಮೀಟರು, ಕಾಲು ಕಾಲು ಮೀಟ್ರು ಕೊಡಿ ಅಂತ ಹೇಳ್ತೀರಾ. ಕಾಲು ಮೀಟ್ರು ಅಂದರೆ ಈಗ ನೂರಲ್ಲಿ ಕಾ ನಾಲ್ಕು ಭಾಗ ಮಾಡಿದಾಗ ಕಾಲು ಭಾಗ ಅಂದರೆ ಇಪ್ಪತ್ತೈದು ಸೆಂಟಿಮೀಟ್ರ್ ಆಗುತ್ತೆ. ಸೊ ನೀವು ಕಾಲು ಮೀಟ್ರು ಬೇಕು ಅಂತ ಅಂದಾಗ ನೋಡಿ ಇಲ್ಲಿ ಇಪ್ಪತ್ತೈದು ಸೆಂಟಿಮೀಟ್ರ್ ಪಕ್ಕ ದೊಡ್ಡ ಗೆರೆ ಏನಿದೆ ಇದನ್ನು ನಾವು ಕಾಲು ಮೀಟ್ರು ಅಂತ ಕರಿತೀವಿ. ಇಪ್ಪತ್ತೈದು ಸೆಂಟಿಮೀಟರ್ಗೆ ಕಾಲು ಮೀಟ್ರು. ಸೊ ಹಾಗಾದರೆ ಅರ್ಧ ಮೀಟ್ರ್ ಅಂತ ಅಂದರೆ ಯಾವ ನಂಬರಿಗೆ ಅಂದರೆ ಐವತ್ತು ಸೆಂಟಿಮೀಟರ್ಗೆ. ಇಲ್ಲಿ ಇಪ್ಪತ್ತೈದು ಸೆಂಟಿಮೀಟರ್ ಆದಮೇಲೆ ಕಂಟಿನ್ಯೂ ಏನು ಬರುತ್ತೆ ಅದು ಮುಂದಕ್ಕೆ ಹೋದಾಗ ಐವತ್ತು ಸೆಂಟಿಮೀಟರ್ ಸಿಗುತ್ತೆ. ಆಮೇಲೆ ಮುಕ್ಕಾಲು ಸೆಂಟಿಮೀಟರ್ ಅಂತ ಅಂದರೆ ಎಪ್ಪತ್ತೈದು, ಅದಕ್ಕೆ ಇಪ್ಪತ್ತೈದು ಸೇರಿಸಿದ್ರೆ ಎಪ್ಪತ್ತೈದು ಸೆಂಟಿಮೀಟರ್ ಆಗುತ್ತೆ. ನೋಡಿ ಇಲ್ಲಿ. ಸೊ ಇದನ್ನು ನಾವು ಮುಕ್ಕಾಲು ಮೀಟ್ರ್ ಅಂತ ಹೇಳ್ತೀವಿ. ಎಪ್ಪತ್ತೈದು ಸೆಂಟಿಮೀಟರ್ಗೆ ಮುಕ್ಕಾಲು ಮೀಟ್ರ್ ಅಂತ ಹೇಳ್ತೀವಿ. ಮತ್ತು ನಿಮಗೆ ಹಂಡ್ರೆಡ್ ಸೆಂಟಿಮೀಟರ್ ಏನಿದೆ ಅದು ಒಂದು ಮೀಟ್ರ್ ಲೆಕ್ಕ. ಸೊ ಇಲ್ಲಿ ಇರೋದು ಬರೀ ತೊಂಬತ್ತಾರು ಸೆಂಟಿಮೀಟ್ರು, ಒಂದು ಮೀಟ್ರ್ ಅಂದರೆ ಇಲ್ಲಿ ಬರುತ್ತೆ ಫ್ರೆಂಡ್ಸ್. ಸೊ ಅದೇ ಥರ ಈ ಒಂದು ಮೆಜರ್ಮೆಂಟ್ ಟೇಪಲ್ಲಿ ನಿಮಗೆ ನೋಡಿ ಇಲ್ಲಿ ಒಂದು ನೂರ ಐವತ್ತು ಸೆಂಟಿಮೀಟ್ರುಗಿಂತ ಒಂದು ಇಂಚು ಜಾಸ್ತಿನೇ ಇದೆ, ಇದು ಕಾಣಿಸ್ತಿಲ್ಲ. ಸೊ ಈ ಒಂದು ಮೆಜರ್ಮೆಂಟ್ ಪ್ರಕಾರ ಇಲ್ಲಿ ನೂರ ಐವತ್ತ ಎರಡು ಬರುತ್ತೆ. ಇಲ್ಲಿ ನೂರ ಐವತ್ತಕ್ಕೆ ಲಾಸ್ಟ್ ಆಗಿದೆ. ಅಂದರೆ ನಿಮಗೆ ಒಂದೂವರೆ ಮೀಟ್ರ್ವರೆಗೂ ನೀವು ಈ ಒಂದು ಟೇಪಲ್ಲಿ ಅಳತೆ ಮಾಡ್ಕೋಬೋದು. ಜಾಸ್ತಿ ಅಗಲ ಇರುತ್ತಲ್ಲ ಬಟ್ಟೆ, ಅದನ್ನು ಮೆಜರ್ಮೆಂಟ್ ಮಾಡ್ಬೇಕಾದ್ರೆ ನಿಮಗೆ ಒಂದೂವರೆ ಮೀಟ್ರುವರೆಗೂ ನೀವು ಹೆಚ್ಚು ಜಾಸ್ತಿ ಮೆಜರ್ಮೆಂಟು ತೊಗೋಬೋದು. ಇಲ್ಲಿ ಒಂದು ಇಂಚು ಎಕ್ಸ್ಟ್ರಾನೇ ಇದೆ. ಈ ಥರ ಟೇಪು ಇರುತ್ತೆ, ಮತ್ತು ಇನ್ನೊಂದು ತೆಳುವಾದ ಟೇಪನ್ನು ಕೂಡ ಇರುತ್ತೆ ನೋಡಿ ಈ ರೀತಿ. ಈ ಒಂದು ಟೇಪ್ ಬಗ್ಗೆ ಹೇಳ್ಬೇಕಂದ್ರೆ ಇದು ನೋಡಿ, ಇದು ಸೆಂಟಿಮೀಟರ್ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ. ಈ ಕಡೆ ಇಂಚು ಲೆಕ್ಕದಲ್ಲಿದೆ, ಒಂದು ಇಂಚು, ಎರಡು ಇಂಚು, ಮೂರು ಇಂಚು, ನೀವು ಎಲ್ಲ ಒಂದೇ ಯಾವುದಾದ್ರೂ ಯೂಸ್ ಮಾಡ್ಬೋದು.
ಇಲ್ಲಿ ಎಮ್ ಎಮ್ ಅಂದರೆ ಮಿಲಿಮೀಟರ್ ಬಗ್ಗೆ ಇದೆ. ಇಲ್ಲಿ ಸಣ್ಣ ಸಣ್ಣ ಪಾಯಿಂಟು ಏನಿದೆ ಇದು ಮಿಲಿಮೀಟರ್ ಅಂತ ಹೇಳ್ತೀವಿ. ಈ ಎಕ್ಸ್ಪರ್ಟ್ ಟೈಲರ್ಗಳಿಗೆ ಈ ಒಂದು ಇಂಚು ಇದು ಟೇಪ್ ಏನಿದೆ ಇದು ಎಮ್ ಎಮ್ ಇಂದು ಇದನ್ನು ಕೂಡ ಯೂಸ್ ಮಾಡ್ಕೊತಾರೆ ಗಾರ್ಮೆಂಟ್ಸು ಮತ್ತು ಎಕ್ಸ್ಪರ್ಟ್ ಟೈಲರ್ಸ್ಗಳು ಏನಿರ್ತಾರೆ ಅವರಿಗೆ ಇದು ಯೂಸ್ ಆಗುವಂಥದ್ದು. ಸೊ ಒಂದು ಪಾಯಿಂಟ್ ಬಿಡ್ದಂಗೆ ಅವರು ಮಾರ್ಕ್ ಅನ್ನೋದನ್ನು ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಇದು ಎಮ್ ಎಮ್ ಅಂತ ಕರಿತೀವಿ, ಮಿಲಿ ಮೀಟರ್ ಅಂತ. ಸೊ ಇದು ಒಂದೊಂದು ಪಾಯಿಂಟು ಕೂಡ ತುಂಬ ಇಂಪಾರ್ಟೆಂಟು ಎಕ್ಸ್ಪರ್ಟ್ ಟೈಲರ್ಗಳಿಗೆ. ಸೊ ಇದರಲ್ಲೂ ಕೂಡ ಸೆಂಟಿಮೀಟರ್ ಲೆಕ್ಕದಲ್ಲಿ ನೋಡೋದಾದರೆ ಇದರಲ್ಲಿ ನೀಟಾಗಿದೆ ನೋಡಿ, ನೂರ ಐವತ್ತೆರಡು ಸೆಂಟಿಮೀಟರು ಲಾಸ್ಟು. ನಿಮಗೆ ಒಂದೂವರೆ ಮೀಟ್ರ್ ಬೇಕಂದರೆ ಇಲ್ಲಿವರೆಗೂ ಲೆಕ್ಕ ತಗೋಬೇಕಾಗತ್ತೆ. ಆಮೇಲೆ ಕೆಲವೊಂದು ಏನಿದೆ ಇಂಚಸ್ ಲೆಕ್ಕದಲ್ಲೂ ನಾವು ಬೇಕಂದರೆ ಇಲ್ಲಿಂದ ಮಾರ್ಕ್ ಮಾಡಬೇಕಾಗತ್ತೆ. ಬೋ ಬ್ಲೌಸ್ ಆಗಲಿ, ಫ್ರಾಕ್ ಆಗಲಿ, ಟೋಪಿ ಆಗಲಿ, ಯಾವುದೇ ಒಂದು ಬಟ್ಟೆ ಮೆಜರ್ಮೆಂಟು ಮತ್ತು ಬಾಡಿ ಮೆಜರ್ಮೆಂಟ್ ತೊಗೋಬೇಕಾದ್ರೆ ನಾವು ಇಂಚ್ ಲೆಕ್ಕದಲ್ಲೇ ತೊಗೊತೀವಿ. ಹಾಗಾಗಿ ಬಿಗಿನರ್ಸು ನೀವು ಈ ಇಂಚಸ್ ಲೆಕ್ಕ ತಿಳ್ಕೊಂಡ್ರೆ ಪರ್ಫೆಕ್ಟ್ ಆಗ್ತೀರಾ. ಆಮೇಲೆ ನಿಮಗೇನಾರು ಬಟ್ಟೆ ಕಟ್ ಮಾಡಿಕೊಡ್ಬೇಕು ಅನ್ನೋದು ಇರಬೇಕು ಅಂದರೆ ನೀವು ಸೆಂಟಿಮೀಟರು ಕರೆಕ್ಟಾಗಿ ತಿಳ್ಕೊಳೋದು ಒಳ್ಳೆಯದು ಫ್ರೆಂಡ್ಸ್. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.